N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕಾರ್ಯನಿರ್ವಹಿಸಪ್ಪ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತದ? ನೀವ್ಯಾಕ ಕಂದಾಯ ಸಚಿವರು, ನೀವು I A S ಓದಿರ್ತಕ್ಕಂಥ ಅಧಿಕಾರಿಗಳನ್ನ ತಾವ್ಯಾಕ ಆಪ್ತ ಕಾರ್ಯದರ್ಶಿಗಳನ್ನಾಗಿ ಮಾಡ್ಕೊತೀರಿ? ಅವ್ರಿಗೆ ಯಾಕೆ ನೀವು ಸಿಸ್ಟಮ್ಗಳನ್ನ ಅಳವಡಿಸ್ಕೊಂತೀರಿ? ಈ I A S ಅಧಿಕಾರಿ ಹೋದ್ರು ಕೂಡ ಅದಕ್ಕೂ ಕೂಡ ಈ ಒಂದು ಯಂತ್ರ ಯಂತ್ರೋಪಗಳು ಇವತ್ತು ಯಂತ್ರೋಪಕರಣಗಳು ಇವತ್ತು ಬೇಕಾಗ್ತದೆ, ತಾಂತ್ರಿಕ ವ್ಯವಸ್ಥೆ ಬೇಕಾಗ್ತದೆ. ಅದಕ್ಕೆ ಗ್ರಾಮ ಆಡಳಿತ ಅಧಿಕಾರಿಗಳಾದ್ರೂ ಕೂಡ ಅವರಿಗೆ ಕೂಡ ಇವತ್ತು ತಾಂತ್ರಿಕ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಇಲ್ಲಪ್ಪ ಅಂತಂದ್ರೆ ನೀವೇನು ಯಥಾಸ್ಥಿತಿ ಹಳೆ ಕಾಲದ್ದು ಬರವಣಿಗೆ ಮೂಲಕ ಏನಿತ್ತು ಇಲ್ಲ ಅದೇ ರೀತಿನ ತಂದಿಡ್ರಿ. ಅವ್ರೇನು ಅವ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾತ್ರ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಅದನ್ನ ಈ ಒಂದು ಹೋರಾಟ ವಾಪಸ್ ತಕ್ಕಲಕ್ಕ ಹೌದಲ್ಲ ಸರ್? ಇಲ್ಲ ಈ ರೀತಿ ಆದ್ರೆ ಮಾಡ್ರಿ. ಇಲ್ಲ ನೀವೇನು ಕೊಟ್ಟಿರ್ತಕ್ಕಂಥ ಸುಮಾರು ಹದಿನಾರು
ಇಪ್ಪತ್ತೊಂದು.
ಇಪ್ಪತ್ತೊಂದು ಆ್ಯಪ್ಗಳನ್ನು ಇವತ್ತ ಅವ್ರು ಆಪರೇಟ್ ಮಾಡ್ಬೇಕಾದ್ರ ಈ ಮೊಬೈಲ್ ಇಂದ ಮಾಡ್ಲಕ್ ಸಾಧ್ಯ ಆಗ್ತದಪ್ಪ ಅಂತಂದ್ರೆ ನೀವು ಅದರಲ್ಲೇ ಯಾವ ರೀತಿ ಮಾಡ್ತೀರಿ ಮಾಡಿ ತೋರಿಸಿ ಅವ್ರಿಗೆ ನೀವು ತರಬೇತಿಯನ್ನು ಕೊಡ್ರಿ. ಇವತ್ತು ಗ್ರಾಮದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ನೇರವಾಗಿ ಕಂದಾಯ ಇಲಾಖೆ ಯಾರಪ್ಪ ಅಂತಂದ್ರೆ ತಾಯಿಯ ಹೃದಯ ಭಾಗವಾಗಿರ್ತಕ್ಕಂಥವ್ರು ನಿಜವಾಗಿ ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳು. ಫಸ್ಟ್ ಅವರು ಒಂದು ರೈತರ ಒಂದು ಸಂಪರ್ಕ ಇರ್ತಕ್ಕಂಥದ್ದು. ಅಂತ ಒಂದು ಅಧಿಕಾರಿಗಳನ್ನ ನೀವು ಬೀದಿಗೆ ತಂದಿರ್ತಕ್ಕಂಥದ್ದು, ಅವ್ರು ಕೇಳ್ತಕ್ಕಂಥದ್ದು ವೈಯಕ್ತಿಕ ಯಾವುದೇ ಇಲ್ಲ. ಈ ಒಂದು ಬೇಡಿಕೆಗಳಿಗೆ ಸಂಪೂರ್ಣವಾಗಿ ಸರ್ಕಾರ ಈಡೇರಿಸದೆ ಹೋದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೂನಪ್ಪ ಪೂಜಾರಿಯವರ ಬಣದ ವತಿಯಿಂದ ಇಡೀ ರಾಜ್ಯದಂತ ಎಲ್ಲಾ ಕಡೆ ರಸ್ತೆ ಬಂದ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದ. ಈ ಸರ್ಕಾರಕ್ಕೆ ನಾವು ಹೇಳ್ತಕ್ಕಂಥದ್ದು ಯಾವುದೇ ಬೆದರಿಕೆ ಅಲ್ಲ, ಇದು ಎಚ್ಚರಿಕೆ ಅಂತಕ್ಕಂಥದ್ದು. ಅದಕ್ಕೆಲ್ಲ ಜಿಲ್ಲಾಧಿಕಾರಿಗಳಿಗೆ ಕೂಡ ನಾವು ಮನವಿಯನ್ನು ಮಾಡ್ತೀವಿ, ಒತ್ತಾಯನ ಕೂಡ ಇವತ್ತು ಮಾಡ್ತೀವಿ. ಇಲ್ಲಿ ನಡೀತಕ್ಕಂಥ ವ್ಯವಸ್ಥೆ ಯಾವ ರೀತಿಯಾದ ಸರ್ಕಾರಕ್ಕೆ ತಾವು ಕೂಡ ಗಮನಕ್ಕೆ ತಂದು ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಬೇಡಿಕೆಯನ್ನ ಈಡೇರಿಸುವಲ್ಲಿ ಅವರು ಕೂಡ ಮುಖ್ಯ ಪಾತ್ರವನ್ನು ವಹಿಸಬೇಕಂತೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ಒಂದು ವಿಡಿಯೋ ಮೂಲಕ.